اه <applause>

अरे <laughs> ज़ाज़े <laughs> <laughs>

हेलो कांग्रेस पार्टी के हेलो कांग्रेस पार्टी के जय जय अंबेडकर और के जय अंबेडकर और के जय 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 अंबेडकर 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 अपनी आवाज है कांग्रेस पार्टी के हेलो कांग्रेस पार्टी के जय

तो बीजेपी तो लगे बैठ कर विरोधी बीजेपी के हां माता जी सर कांग्रेस पट्टी के कांग्रेस पट्टी के टिके सुकुमार के चित्रमय के केहत मनीप के करगे जी के सोनिया गांधी के राहुल गांधी के प्रियंका गांधी के नहीं तेरे बीजेपी और ವರ್ಷದ ಆಡಳಿತದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿ ಬೆಳೆಸಿದಂತ ದಲಿತ ಮುಖಂಡರನ್ನ ಹಿಂದುಳಿದ ಅನೇಕ ನಾಯಕರನ್ನ ಹೀನಾಯವಾಗಿ ಮಾತನಾಡುತ್ತಲೇ ಬಂದಿದ್ದಾರೆ ಈ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟಂತ ಇಡೀ ಜಗತ್ತು ಮೆಚ್ಚುವ ಸಂವಿಧಾನವನ್ನ ರಚನೆ ಮಾಡಿಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದಲ್ಲಿ ಅತ್ಯಂತ ಉಚ್ಚವಾಗಿ ನಡೆದುಕೊಂಡಿರ್ತಕ್ಕಂಥ ಬಿ ಜೆ ಪಿ ಸರ್ಕಾರದ ಪ್ರತಿನಿಧಿಗಳು ಈ ದೇಶದ ಬಹಳ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಶಾರವರು ಅಮಿತ್ ಶಾರವರು ಸದನದಲ್ಲಿ ಆ ಸದನ ಕಟ್ಟಲಿಕ್ಕೆ ಕಾರಣಕರ್ತರಾದಂಥ ಆ ಸದನದಲ್ಲಿ ಇರಲಿಕ್ಕೆ ಕಾರಣಕರ್ತರಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅತ್ಯಂತ ತುಚ್ಛವಾಗಿ ಮಾತನಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪದೇ ಪದೇ ಅವರ ಹೆಸರನ್ನ ಬಳಕೆ ಮಾಡಿದ್ರೆ ಅದರ ಬದಲು ದೇವರನ್ನ ಪ್ರಾರ್ಥನೆ ಮಾಡಿದ್ರೆ ದೇವರು ಪ್ರತ್ಯಕ್ಷ ಆಗ್ತಿದ್ರು ಅಂತ ನಮಗೆ ಬಂಧುಗಳೇ ಈ ನಾಡಿಗೆ ಈ ದೇಶಕ್ಕೆ ಸ್ವತಂತ್ರತನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಗಾಂಧೀಜಿಯವರ ಹೆಸರಲ್ಲಿ ಇವತ್ತು ಅಧಿಕಾರವನ್ನು ನಡೆಸ್ತಾ ಇರ್ತಕ್ಕಂಥ ಬಿ ಜೆ ಅವರು ಅವರನ್ನ ಅವಹೇಳನವಾಗಿ ಮಾತಾಡಿರ್ತಕ್ಕಂಥದ್ದು ಇಡೀ ದೇಶದ ನೂರ ಐವತ್ತು ಕೋಟಿ ಜನತೆಗೆ ಮಾಡಿರ್ತಕ್ಕಂಥದ್ದು ಆ ಮತ್ತು ಅನ್ಯಾಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ದಾನದಿಂದ ಅಂಬೇಡ್ಕರ್ ರಚನೆ ಮಾಡಿದ ಸಂವಿಧಾನದ ಶಕ್ತಿಯಿಂದ ಇವತ್ತು ಅವರು ಪ್ರಧಾನಮಂತ್ರಿಗಳಾಗಿದ್ದಾರೆ ಈ ದೇಶದ ಗೃಹ ಮಂತ್ರಿಗಳಾಗಿದ್ದಾರೆ ನಮ್ಮ ನಾಯಕರಂತ ಅಂತ ಮಾತು ಹೇಳ್ತಾ ಇದ್ರು ಮೋದಿಜಿಯವರೇ ಅವರೇ ನೀವು ತಡಕಾ ದರಿದ್ದೀರಿ ಅಂದ್ರೆ ಅದಕ್ಕೆ ಈ ದೇಶದಲ್ಲಿ ಅಂಬೇಡ್ಕರ್ ರಚನೆ ಮಾಡಿರ್ತಕ್ಕಂಥ ಸಂವಿಧಾನ ಕಾರಣ ನಾನು ಮುಖ್ಯಮಂತ್ರಿ ಆಗಿರ್ಬೇಕಾದ್ರೆ ಮತ್ತಿನ್ನೆಲ್ಲರೂ ದೇಶದಲ್ಲಿ ಆಡಳಿತ ನಡೆಸ್ತಾ ಇರಬೇಕಾದ್ರೆ ಅವರು ಕೊಟ್ಟಂತ ಸಂವಿಧಾನದ ನಮಗೆ ಹಕ್ಕಿಂದ ನಾವು ಇವತ್ತು ಆಡಳಿತವನ್ನು ನಡೆಸ್ತಾ ಇದ್ದೇವೆ ಜನತೆಗೆ ಸೇವೆಯನ್ನು ಮಾಡ್ತಾ ಇದ್ದೇವೆ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ ಈ ದೇಶದ ರಾಜಕಾರಣಿ ಈ ದೇಶದ ರಾಜ ಹುಟ್ಟೋದು ಮತದಾರನ ಹಾಕ್ತಕ್ಕಂಥ ಪೆಟ್ಟಿಗೆಯಲ್ಲಿ ಆ ಹಕ್ಕನ್ನು ಕೊಟ್ಟಂತ ಮಹನೀಯನ ವಿಚಾರವಾಗಿ ಬಿಜೆಪಿಯವರು ಅತ್ಯಂತ ಕೀಳು ಮನೋಭಾವದಿಂದ ನಡ್ಕೊಂಡಿರ್ತಕ್ಕಂಥದ್ದು ಖಂಡನೀಯ ಈ ಕೂಡಲೇ ಪ್ರಧಾನಮಂತ್ರಿಗಳು ಅಂಬೇಡ್ಕರ್ ಅವರನ್ನ ತುಚ್ಛವಾಗಿ ಮಾತಾಡಿರತಕ್ಕಂಥ ಅವರ ರಾಜೀನಾಮೆಯನ್ನು ಪಡಿಬೇಕು ಇಲ್ಲ ಜನತೆಯನ್ನ ಕ್ಷಮೆ ಕೇಳಬೇಕು ಬಹಿರಂಗವಾಗಿರ್ತಕ್ಕಂಥದ್ದು ಇಡೀ ದೇಶದ ಕಾಂಗ್ರೆಸ್ನ ಒತ್ತಾಯವಾಗಿರ್ತದೆ ಹಾಗಾಗಿ ಇವತ್ತು ಇಡೀ ರಾಜ್ಯದಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಮಾತಾಡಿರತಕ್ಕಂಥದ್ದಲ್ಲಿ ಇಡೀ ರಾಜ್ಯ ಕೊಚ್ಚಿಗೆ ನಿಂತಿದೆ ಎಲ್ಲರ ಮನಸ್ಸುಗಳಲ್ಲಿ ಗಾಯ ಮಾಡಿರ್ತಕ್ಕಂಥವರಾಗಿದ್ದಾರೆ ಅಂಬೇಡ್ಕರ್ ಅವರು ಈ ದೇಶದ ಒಂದು ವ್ಯಕ್ತಿಯಲ್ಲ ಅವರೊಂದು ಶಕ್ತಿ ಇಡೀ ಜನತೆಯ ಸ್ವರ ಆಗಿದ್ದಾರೆ ಬದುಕಿನ ಹಕ್ಕಾಗಿದ್ದಾರೆ ನಮ್ಮೆಲ್ಲ ಹಕ್ಕುಗಳನ್ನ ಚಲಾಯಿಸಲಿಕ್ಕೆ ನಮ್ಗೆಲ್ಲರೂ ಕೂಡ ಹಕ್ಕನ್ನು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ರಚನೆ ಮಾಡಿದಂತ ಒಬ್ಬ ಮಹಾನ್ ನಾಯಕನನ್ನು ಮಾತಾಡಿರ್ತಕ್ಕಂಥದ್ದು ಇಡೀ ಜಗತ್ತು ಅವರನ್ನ ಹೀನಾಯವಾಗಿ ಛೀಮಾರಿ ಆಗ್ತಕ್ಕಂಥ ಸನ್ನಿವೇಶವನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ ಇದು ಜಗತ್ತಿನ ಜನ ಈ ದೇಶದ ಜನ ನಿಮ್ಮನ್ನ ಅವಕಾಶಕ್ಕಾಗಿ ಕಾಯ್ತಾ ಇದ್ದಾರೆ ಅದರಿಂದ ನೀವು ಜನತೆಯಲ್ಲಿ ಯಾಚಿಸಬೇಕು ಅಥವಾ ಪ್ರಧಾನಮಂತ್ರಿಗಳು ಅವರು ರಾಜೀನಾಮೆಯನ್ನ ಪಡ್ಕೋಬೇಕು ಇದರ ಜೊತೆ ಜೊತೆಗೆ ಸಿ ಟಿ ಅವರು ನಮ್ಮ ರಾಜ್ಯದ ಮಹಿಳಾ ನಾಯಕಿಯಾದಂತ ನಮ್ಮ ಹೆಬ್ಬಾಳ್ಕರ್ ಅವ್ರನ್ನ ಲಕ್ಷ್ಮೀ ಅಬ್ಬಾಳ್ಕರ್ ಅವ್ರನ್ನ ಭಾಳ ಕೆಟ್ಟ ಪದವನ್ನು ಬಳಸಿ ಅವರಿಗೆ ನೋವಾಗ್ತಕ್ಕಂಥ ಮಾತಾಡಿ ಇಡೀ ರಾಜ್ಯದ ದೇಶದ ಹೆಣ್ಣು ಮಕ್ಕಳ ಒಂದು ಗೌರವವನ್ನು ಕಾಪಾಡ್ತಕ್ಕಂಥ ಸ್ಥಾನದಲ್ಲಿರ್ತಕ್ಕಂಥವರು ಭಾಳ ಅವಹೇಳನಕರವಾಗಿ ಕೆಟ್ಟ ಪದಗಳನ್ನು ಬಳಸಿರ್ತಕ್ಕಂಥದ್ದು ಅವರು ಕೂಡ ಜನತೆಯ ಕ್ಷಮೆ ಆಚರಿಸಬೇಕು ಮತ್ತು ಅವರನ್ನು ಆ ವಿಧಾನಸಭಾ ವಿಧಾನ ಪರಿಷತ್ತಿನ ಸದಸ್ಯ ಸ್ಥಾನದಿಂದ ವಜಾಗೊಳಿಸಬೇಕು ಅಂತೇಳಿ ಈ ಮೂಲಕ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಸಮಿತಿಗಳು ನಮ್ಮೆಲ್ಲ ನಾಯಕರುಗಳು ಒಟ್ಟುಗೂಡಿ ಈ ಒಂದು ಹೋರಾಟವನ್ನ ಮಾಡಿ ಅವ್ರಿಗೆ ಈ ಸಂದೇಶವನ್ನ ಕಳಿಸ್ತಾ ಇದ್ದೀವಿ ಎಲ್ರಿಗೂ ನಮ್ಸ್ಕಾರ ಬಿಜೆಪಿ ಮಾಡ್ತಾ ಇದ್ರಿ ಏನು ಅಮಿತ್ ಶಾ ಅವರು ಆಡದಂತ ಮಾತು ಅದನ್ನ ತಪ್ಪಾಯ್ತು ಅಂತ ಕೇಳಿ ಅವರು ಕ್ಷಮೆ ಕೇಳ್ಕೊಂಡು ಅವ್ರು ರಾಜೀನಾಮೆ ಕೊಡ್ಬೇಕು ಅಂತ ಹೇಳಿ ನಾವೆಲ್ಲ ಕೂಡ ಆಗ್ರಹಿಸ್ತಾ ಇದ್ದೀವಿ